Hello hi friend, welcome back to Vani Kannada vlog channel. ಇವತ್ತು ನೋಡಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡಿ ಈ ಥರ ಕಳಸ ಎಲ್ಲ ಈ ಥರ ರೆಡಿ ಮಾಡಿಟ್ಟರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ ಇದನ್ನು ಒಂದು ತೋರಿಸಿದ್ದೀನಿ. ಮತ್ತು ಇವತ್ತು ನಾನು ಮೇನ್ ವಿಡಿಯೋ ಮಾಡ್ತಾ ಇರೋದು ಕಾರಣ ಅಂದರೆ ಆರತಿ ತಾಟು. ನಾವು ಇವತ್ತೊಂದು ಕುಂಕುಮದಿಂತ್ರ ಆರತಿ ತಾಟು ಮಾಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಹಾಗೆ ಸುಮ್ಮನೆ ಆರತಿ ತಾಟಲ್ಲಿ ಸಿಂಪಲಾಗಿ ಆರತಿ ಮಾಡೋಕ್ಕಿಂತ ಈ ಥರ ಇಟ್ಟು ಆರತಿ ಮಾಡಿದರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ ಅದು ಆರತಿ ತಾಟು ತೋರಿಸಿದ್ದೀನಿ. ನೀವು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಮಾಡೋದು, ಹೆಂಗೆ ಮಾಡೋದು ಅಂತ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ನಾನು ನಿಮಗೆ. ಫಸ್ಟಿಗೆ ಒಂದು ತಾಟು ತೊಗೋಬೇಕು. ಆ ತಾಟು ಆ ತಾಟಿಗೆ ಸ್ವಲ್ಪ ಎಲ್ಲ ಒಳ್ಳೆಣ್ಣೆ ಹಚ್ಚಬೇಕು. ಈ ಥರ ನೋಡಿ, ಈ ಥರ ಎಲ್ಲ ಅದಕ್ಕೆ ಎಣ್ಣೆ ಎಲ್ಲ ಸವರ್ಕೋಬೇಕು. ಒಳ್ಳೆಣ್ಣೆ ಎಲ್ಲ ತಾಟಿಗೆಲ್ಲ ಸವರ್ಕೊಂಡು ನೋಡಿ ಈ ಥರ ಎಲ್ಲ ಮಾಡ್ಕೊಂಡು ಬಿಡಬೇಕು. ಅದನ್ನು ಎಣ್ಣೆ ಎಲ್ಲ ಫಸ್ಟೆಲ್ಲ ಎಣ್ಣೆ ಹಚ್ಕೋಬೇಕು. ಈ ಥರ ಮಾಡಿ ಆರತಿ ಮಾಡಿದರೆ ಚಂದ ಅನಿಸುತ್ತೆ, ನೋಡೋರ್ಗೂ ಚಂದ ಅನಿಸುತ್ತೆ. ಆಮೇಲೆ ಅದೊಂಥರ ಗೆಟಪ್ ಕಾಣಿಸುತ್ತೆ. ಇವಾಗ ನಾವು ಸಿಂಪಲಾಗಿ ಜಸ್ಟ್ ಎರಡು ನೀಲಾಂಜನ ಇಟ್ಟು ಆರತಿ ತಟ್ಟಲ್ಲಿ ಮಾಡೋಕ್ಕಿಂತ ಈ ಥರ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಎಲ್ಲ ಫುಲ್ಲೆಲ್ಲ ಕುಂಕುಮ ಎಲ್ಲ ಹಾಕಬೇಕು. ಆ ತಾಟ್ ಫುಲ್ಲೆಲ್ಲ ಕುಂಕುಮ ಹಾಕಬೇಕು. ನಾನು ಮೊನ್ನೆ ನಮ್ಮ ಮಮ್ಮಿ ಮನೆಗೆ ಹೋಗಿದ್ದೆ, ಅವತ್ತು ಅವರು ಮಾಡಿ ಮಾಡ್ತೀನಿ ಅಂದರೆ ಹಾಗೆ ವಿಡಿಯೋ ಮಾಡಿದ್ದೀನಿ. ಅವ್ರು ಅವ್ರ ಕಡೆ ಎಲ್ಲ ಥರ ಕಲಾ ಇದೆ. ಆರತಿ ತಾಟ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಚೆನ್ನಾಗೆಲ್ಲ ಆರತಿ ತಾಟ್ ಮಾಡ್ತಾರೆ. ಆಮೇಲೆ ನಾನು ನಿಮಗೆಲ್ಲ ಒಂದು ಇದು ಇದೊಂದು ವಿಡಿಯೋ ಆದಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಆರತಿ ತಾಟ್ ಕಲೆಕ್ಷನ್ ಎಲ್ಲ ತೋರಿಸ್ತೀನಿ, ಎಷ್ಟಿದ್ದಾವೆ ಅಂತ. ಎಲ್ಲ ಥರದ್ದು ಮಾಡ್ತಾರೆ ಅವರು. ಅದಕ್ಕೆ ಇದನ್ನು ಇದನ್ನೊಂದು ಮಾಡಿಸಿದ್ದೀನಿ ನೋಡಿ. ಈ ಥರ ಆರತಿ ತಾಟ್ ಮಾಡಿಟ್ರೆ ಎಷ್ಟು ಗೆಟಪ್ಪಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ಇದು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ಇನ್ನು ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಗಣ ಗಣೇಶ ಚೌತಿ ಆಯಿತು, ಗಣಪತಿ ಹಬ್ಬದ ಮುಂದೆ ಆಯಿತು. ಇದು ಒಂದು ಸಲ ಮಾಡಿಟ್ಕೊಂಡ್ರೆ ಸಾಕು. ನಾವು ಒಂದು ಸಲ ಮಾಡಿ ನಾವು ಕವರ್ನಲ್ಲಿ ತೆಗೆದು ತೆಗೆದಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ಎಲ್ಲ ಕುಂಕುಮ ಎಲ್ಲ ಉದುರಿಸಿ ಅದನ್ನೆಲ್ಲ ಫುಲ್ ತಾಟೆಲ್ಲ ಮಾಡ್ಕೋಬೇಕು. ತಾಟೆಲ್ಲ ಮಾಡಿಕೊಂಡು ಅದನ್ನು ಮತ್ತೆ ಎಕ್ಸ್ಟ್ರಾ ಕುಂಕುಮ ಏನಿರುತ್ತಲ್ಲ ಅದೆಲ್ಲ ಸ್ವಲ್ಪ ಈ ಥರ ಎಲ್ಲ ಬಡದು ಬಿಡಬೇಕು. ಪೇಪ್ ಒಂದು ಪೇಪರ್ ಮೇಲೆ ನಾವು ಕೆಳಗೆಲ್ಲ ಒಂದು ಪೇಪರ್ ಮೇಲೆಲ್ಲ ಹಾಕಿಬಿಟ್ವಿ ಅಂದರೆ ಅದು ಮೇಲೆಲ್ಲ ಪುಡಿ ಪುಡಿ ಕುಂಕುಮ ಉಳಿದಿರುತ್ತಲ್ಲ ಅದೆಲ್ಲ ಕ್ಲಿಯರ್ ಮಾಡ್ಕೊಂಬಿಡ್ಬೇಕು. ಯಾಕಂದ್ರೆ ನಮ್ಗೆ ಇದು ಫುಲ್ ಬರೀ ಕುಂಕುಮ ಅಷ್ಟೇ ಪ್ಲೇನ್ ಬೇಕಾಗತ್ತೆ, ಮೇಲೇನು ಪುಡಿ ಇಲ್ಲಾರ್ದಂಗೆ ಮಾಡಬೇಕು. ಈಗ ಇವಾಗ ನೋಡಿ, ಈಗ ಅದ್ರ ಮೇಲೆಲ್ಲ ಎಲ್ಲ ಕ್ಲಿಯರಾಗಿ ಮಾಡಿಕೊಂಡು ಇವಾಗ ಯಾವ ಥರ ಒಂದು ರಂಗೋಲಿ ಹಾಕೋದು, ಹೆಂಗೆ ಮಾಡೋದು ಅಂತ ನೋಡಿ ಫ್ರೆಂಡ್ಸ್. ಇದು ಈಸಿ ಇದೆ, ಮಾಡೋಕ್ಕೂ ಈಸಿ ಇದೆ, ಚೆನ್ನಾಗಿ ಅನಿಸುತ್ತೆ, ಗೆಟಪ್ ಕಾಣಿಸುತ್ತೆ. ಈಗ ನಾವು ಎಲ್ಲ ಹಬ್ಬಕ್ಕೂ ಇಡ್ಬೋದು. ವರಮಹಾಲಕ್ಷ್ಮಿ ಹಬ್ಬ ಅಂತ ಅಷ್ಟೇ ಅಲ್ಲ, ದೀಪಾವಳಿ ಲಕ್ಷ್ಮೀ ಪೂಜೆ ಅಂತ ಮಾಡ್ತೀವಿ, ಆಮೇಲೆ ನಾವು ಗಣೇಶ ಚೌತಿಗೆ ಅಂತ ಆಯಿತು. ಈ ಥರ ಎಲ್ಲ ಮಾಡಿ ದೇವ್ರ ಮುಂದೆ ಆರತಿ ಮಾ ಆರತಿ ತಾಟ್ ಮಾಡಿಟ್ರೆ ತುಂಬ ಗೆಟಪ್ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಇದು ತುಂಬ ವೆರೈಟಿ ಟೈಪ್ ಆರತಿ ತಾಟೆಲ್ಲ ಮಾಡ್ತಾರೆ ನಮ್ಮ ಮಮ್ಮಿ. ನಾನು ಇವಾಗ ಒಂದೇ ತೋರಿಸಿದ್ದೀನಿ ನಿಮಗೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು. ಇವಾಗ ನೋಡಿ, ನಾವು ದಪ್ಪ ದಪ್ಪ ಲೈನ್ ಬೇಕಪ್ಪ ರಂಗೋಲಿ ಅಂದರೆ ಈ ಥರ ಬೆಂಕಿ ಪಟ್ಟಣದ ಕಡ್ಡಿ ತೊಗೋಬೇಕು. ಇಲ್ಲ ನಮಗೆ ತೆಳುವಾಗಿ ಬೇಕಪ್ಪ ಅಂದರೆ ಉದ್ದಿನ ಕಡ್ಡಿ ತೊಗೋಬೇಕು. ನಾವು ಎರಡು ಟೈಪ್ ತೋರಿಸಿದ್ದೀವಿ ನೋಡಿ, ನಿಮಗೆ ಎರಡು ಥರ ಮಾಡೋದು ತೋರಿಸಿದ್ದೀನಿ. ಇದು ದೀಪದ ಕಡ್ಡಿದು, ಈ ದೀಪದ ಕಡ್ಡಿದು ಈ ಥರ ಫಸ್ಟ್ ಒನ್ ಶ್ರೀ ಅಂತ ಎಲ್ಲ ಬರ್ಕೊಂಡು ಶುರು ಮಾಡಬೇಕು ರಂಗೋಲಿ ಹಾಕೋಕ್ಕೆ. ಭಾಳ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಇದು ಇದು ಇಟ್ಟರು ಏನಾಗಲ್ಲ, ಒಂದು ಕವರಲ್ಲಿ ಹಾಕಿ ತೆಗೆದಿಟ್ಟರು ಏನಾಗಲ್ಲ, ಚಂದ ಅನಿಸುತ್ತೆ. ಎಲ್ಲ ಫಂಕ್ಷನ್ಗೂ ಎಲ್ಲ ದೇ ಪೂಜೆಗೆಲ್ಲ ತೆಗೆದು ಆರತಿ ಮಾಡೋಕ್ಕೂ ಚೆನ್ನಾಗಿ ನೋಡಿ. ಈ ಥರ ನೀವು ಆರತಿ ತಾಟು ಮಾಡ್ಕೋಬೋದು. ನೀವು ಬೇಕಾದ ತಾಟಲ್ಲಿ ಒಂದು ಬೆಳ್ಳಿ ತಾಟಾಯಿತು, ತಾಮ್ರದ್ದಾದರೆ ಪ್ಲೇನ್ ಇರಬೇಕಷ್ಟೇ. ಪ್ಲೇನ್ ತಾಟಿದ್ರೆ ಚೆನ್ನಾಗಿ ಅನಿಸುತ್ತೆ. ಹಿತ್ತಾಳೆ ತಾಟಾಯಿತು, ಆಮೇಲೆ ಸ್ಟೀಲ್ ತಾಟಲ್ಲಿ, ಸ್ಟೀಲ್ ಆದರೆ ಪ್ಲೇನ್ ಇರುತ್ತಲ್ಲ, ಚೆನ್ನಾಗಿ ಗೆಟಪ್ ಬರುತ್ತೆ ಅಂತ ನಾವು ಸ್ಟೀಲ್ ತಾಟಲ್ಲೇ ಮಾಡಿ ತೋರಿಸ್ತಾ ಇದ್ದೀವಿ.
ಮಾಡಿಟ್ಕೊಂಡು ನಾವು ಈ ನಾವು ಪದ್ಮ ನಾವು ಯಾವುದು ನಿಮ್ಗೆ ಯಾವ್ದು ರಂಗೋಲಿ ಬರುತ್ತಲ್ಲ ಆ ರಂಗೋಲಿ ತಕ್ಕೋಬೋದು. ನಾವು ಇದು ಲಕ್ಷ್ಮೀ ಪೂಜಾಕ್ಕಂದರೆ ಪದ್ಮನೇ ಶ್ರೇಷ್ಠ. ಪದ್ಮ ರಂಗೋಲಿ ಲಕ್ಷ್ಮೀ ಪೂಜಾಕ್ಕೆ ಶ್ರೇಷ್ಠವಾದ ರಂಗೋಲಿ ಇದು. ಅದಕ್ಕೆ ನಾವು ಇದನ್ನು ಫಸ್ಟಿಗೆ ಹಾಕೋದೇ ಪದ್ಮ ರಂಗೋಲಿ. ಇದನ್ನು ನಾನು ದರ ಶುಕ್ರವಾರ ಆದರೂ ಅದಕ್ಕೆ ಇದರ ಇದೇ ರಂಗೋಲಿನೇ ಹಾಕಿರ್ತೀನಿ ನನ್ನ ಮನೆ ಮುಂದೆ. ನೋಡಿ ಈ ಥರ ಪದ್ಮ ಎಲ್ಲ ಹಾಕ್ಕೊಂಡು ಆಮೇಲೆ ನಾವು ಇದಕ್ಕೆಲ್ಲ ಮೆತ್ತು ಏನು ಬೇಕು ನೀವು ಏನು ಬೇಕಾದ ಡಿಸೈನ್ ಮಾಡ್ಕೋಬೋದು ಫ್ರೆಂಡ್ಸ್. ಇದು ನೋಡಿ ಈ ಥರ ಮಾಡೋದು. ನೋಡಿ ಫ್ರೆಂಡ್, ಆಮೇಲೆ ಔಟ್ಲೈನೆಲ್ಲ ಈ ಥರ ಡಿಸೈನ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇದು. ಇದು ದಪ್ಪ ಕಡ್ಡಿ ಅಂತ ಬೆಂಕಿಪಟ್ಟೆ ಕಡ್ಡಿ ಅಂತ ಆದರೆ ಈ ಥರ ದಪ್ಪ ಡಿಸೈನ್ ಬರುತ್ತೆ. ಇವಾಗ ತಿಳುವಾಗಿ ಮಾಡೋದು ತೋರಿಸ್ತೀವಿ, ಹೆಂಗೆ ಅನ್ನಿಸ್ತು ಅಂತ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನಾನು ಹಾಕೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಫಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಹಾಗೆ ಇದು ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ಥರ ಇನ್ನೂ ವೆರೈಟಿ ವೆರೈಟಿ ಆರತಿ ತಾಟೆಲ್ಲ ಮಾಡ್ತೀವಿ ನಾವು.
ನಿಮ್ಗೆ ಯಾವ ಥರ ಬೇಕು ಅಂತ ನಾನು ಕಮೆಂಟ್ ಮುಖಾಂತರ ತಿಳಿಸಿದರೆ ನಾನು ನಿಮ್ಗೆ ಆ ಥರ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ, ಅದು ಫಸ್ಟಿಗೆ ದಪ್ಪ ಕಡ್ಡಿಂತ್ರ ಮಾಡಿದ್ದು, ಇವಾಗ ಇದೇ ತೆಳುವು ಕಡ್ಡಿಂತ್ರ ಬೇರೆ ಡಿಸೈನ್ ಮಾಡಿ ತೋರಿಸ್ತೀವಿ ನೋಡಿ ಫ್ರೆಂಡ್ಸ್. ಇದು ಹೆಂಗೆ ಬರುತ್ತೆ ಅಂತ ನೋಡಿ. ಹೀಗೆ ಮತ್ತೆ ಸೇಮ ಕುಂಕುಮ ಎಲ್ಲ ಹಾಕ್ಕೊಂಡು ತಾಟಲ್ಲಿ ಎಣ್ಣೆ ಎಲ್ಲ ಹಚ್ಕೊಂಡು ಈ ಥರ ಎಲ್ಲ ಕುಂಕುಮ ಎಲ್ಲ ಹಾಕ್ಕೊಂಡು ಮಾಡೋದು ನೋಡಿ. ಈಗ ಇದು ಮತ್ತೆ ಬೇರೆ ಒಂದು ಡಿಸೈನ್. ಅದು ಫಸ್ಟಿಗೆ ಪದ್ಮ ತೆಗೆದು ತೋರಿಸಿದ್ವಲ್ಲ, ಅದೊಂಥರ ಆದರೆ ಇದೊಂಥರ ಡಿಸೈನ್ ಮಾಡೋದು ನೋಡಿ. ಸೆಕೆಂಡ್ ಒನ್ ಇದು ಹೂಬತ್ತಿ, ಆಮೇಲೆ ಗೆಜ್ಜೆ ವಸ್ತ್ರ, ಆಮೇಲೆ ಎಳಬತ್ತಿ ಅಂತಾರಲ್ಲ, ಎಳಬತ್ತಿ ಅಂತ ಎಲ್ಲ ಥರದ್ದು ಆರತಿ ತಟ್ಟು ಮಾಡ್ತಾರೆ ನಮ್ಮ ಮಮ್ಮಿ. ನೀವು ಯಾವ ಥರ ಬೇಕು ಅಂತ ನೀವು ಒಂದು ನಂಗೆ ಕಮೆಂಟ್ ಮುಖಾಂತರ ಹೇಳಿದರೆ ಆ ಥರ ನಾನು ನಿಮಗೆ ಮಾಡೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಗೆಜ್ಜೆ ವಸ್ತ್ರ, ಹೂಬತ್ತಿ, ಆಮೇಲೆ ಎಳಬತ್ತಿ ಯಾವುದು ಹತ್ತಿ ಒಳಗೆ ಮಾಡ್ತಾರೆ, ಬಳಿ ಬಳಿ ಇರುತ್ತಲ್ಲ, ಬಳಿಯೊಳಗೂ ಮಾಡ್ತಾರೆ. ಆಮೇಲೆ ಇನ್ನೊಂದು ಮಾಡಿದ್ದಾರೆ ಕಾಯಿನದ್ದು, ಅದು ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನಾವು ವೇಸ್ಟ್ ಆಗಿರುತ್ತಲ್ಲ ಐವತ್ತು ಪೈಸೆ ಕಾಯಿನೆಲ್ಲ ಏನು ಮಾಡೋದಪ್ಪ ಅಂತ ವೇಸ್ಟ್ ಮಾಡಿ ಚೆಲ್ಲೋಕ್ಕಿಂತ ಒಗೆಯೋಕ್ಕಿಂತ ನಾವು ಅದನ್ನೆಲ್ಲ ಅದರಿಂದನೂ ನಾವು ಯಾವ ಥರ ಮಾಡೋದು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ನಿಮಗೆ ಅದು ಆರತಿ ತಾಟ್ ಮಾಡ್ಬೋದು, ಚೆನ್ನಾಗಿ ಅನಿಸುತ್ತೆ ಕಾಯಿನಿಂದ ಮಾಡೋದು ನೋಡಿ. ಈ ಥರ ಎಲ್ಲ ಮತ್ತೆ ಕುಂಕುಮ ಎಲ್ಲ ಹಾಕಿ ತಾಟೆಲ್ಲ ನಾವು ಮಾಡಿಕೊಂಡು ಈ ನೆಕ್ಸ್ಟ್ ನೋಡಿ, ಇದು ಕಡ್ಡಿ, ಇದು ಇದೇನಿದೆಯಲ್ಲ ಅದೇ ಉದ್ದಿನ ಕಡ್ಡಿ ಕಡ್ಡಿ ಹಿಂದಿರತ್ತಲ್ಲ ತಳ, ಇದು ತೆಳುವು ಇರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ ಡಿಸೈನ್. ಇದು ಇದು ಬೇರೆ ಡಿಸೈನ್ ಮಾಡೋದು ನೋಡಿ ಫ್ರೆಂಡ್ಸ್. ಇದು ನೋಡಿ, ಇದು ಮೊದಲಿಗೆ ಫಸ್ಟಿಗೆಲ್ಲ ಎಲ್ಲ ಕುಂಕುಮ ಅದೆಲ್ಲ ಹಚ್ಕೊಂಡು ಅದಕ್ಕೆ ಶ್ರೀ ಅಂತೆಲ್ಲ ಬರೋದು. ಇದು ಮತ್ತೆ ನಾವು ಬೇರೆ ಡಿಸೈನ್ ಹಾಕಿ ತೋರಿಸ್ತಾ ಇದ್ದೀವಿ ನಿಮಗೆ.
ಇದರಲ್ಲ ಫ್ರೆಂಡ್ಸ್, ಇದು ತಳುವು ಕಡ್ಡಿ ಅಂತಲೂ ಈ ಥರ ಎಲ್ಲ ಡಿಸೈನ್ ಮಾಡ್ಬೋದು. ಇದು ಎಳಿ ರಂಗೋಲಿ ಅಂತಾರೆ. ಇದಕ್ಕೆ ಚಿಕ್ಕಿ ಇಟ್ಟು ಎಳಿ ಹಾಕಿ ಎಳಿ ರಂಗೋಲಿ ಇದು. ಅದು ಹಾಕಿದ್ದು ಪದ್ಮ, ಅದು ಸಿಂಪಲ್ ಹಾಗೆ ಪದ್ಮ ಹಾಕೋದು. ಈ ನೀವು ಯಾವ ಥರ ಬೇಕಾದರೂ ಆ ಥರ ಡಿಸೈನ್ ಮಾಡ್ಕೋಬೋದು. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಪೂರ್ತಿ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದಗಳು. Thank you for the watching my video friends. ಹಾಗೆ ಮತ್ತೆ ಯಾವ ಥರ ನಿಮ್ಗೆ ಆರತಿ ತಾಟ್ ಬೇಕು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾವು ಮತ್ತೆ ತೋರಿಸ್ಕೊಡ್ತೀವಿ. ನೋಡಿ, ಈ ಥರ ಎಲ್ಲ ಎಷ್ಟು ಚೆನ್ನಾಗಾಗಿದೆ ನೋಡಿ ಡಿಸೈನು. ಇದು ಎಳೆ ಡಿಸೈನ್ ಅಂತಾರೆ. ಈ ಥರ ಎಲ್ಲ ಮಾಡಿ ನಾವು ಆರತಿ ಮಾಡಿದರೆ, ದೇವ್ರ ಮುಂದಿಟ್ಟರೆ, ಆಮೇಲೆ ನಾವು ಈ ಡಿಸೈನಿಗೂ ಇಡ್ಬೋದು, ಆರತಿಗೂ ಇಡ್ಬೋದು, ಎಷ್ಟು ಚೆನ್ನಾಗಿ ಅನಿಸುತ್ತೆ. Thank you friends, bye bye.